Shri ಕ್ಷೇತ್ರ ಧರ್ಮಸ್ಥಳವೆಂದರೆ ಧರೆಗಿಳಿದಂತಹ ಕೈಲಾಸ, ಅದು ಮಂಜುನಾಥನ ನೆಲೆಬೀಡು. ಧರ್ಮ ಸಂಸ್ಥಾಪನೆಗಾಗಿ ಧರೆಗಿಳಿದಂತಹ ಧರ್ಮದೇವತೆಗಳು ಸ್ವಾಮಿ ಮಂಜುನಾಥನನ್ನು ಪ್ರಾರ್ಥಿಸಿ ನೆಲೆಗೊಳಿಸಿದಂತಹ ಪುಣ್ಯಭೂಮಿ DHARMASTHALA. ಹೆಗ್ಗಡೆಯವರನ್ನು ಆಯ್ಕೆ ಮಾಡುವವರು ಧರ್ಮದೇವತೆಗಳೇ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಪೀಠ ಅದು ಯಾವುದೇ ಜನಬಲ ಧನಬಲದಿಂದ ಒಲಿಯುವಂಥದ್ದಲ್ಲ, ಅದು ಕೇವಲ ದೈವಬಲದಿಂದಷ್ಟೇ ಸಿದ್ಧಿಸುವಂಥದ್ದು. ಆ ಧರ್ಮಪೀಠವನ್ನು ಏರುವ ಕಾಲಕ್ಕೆ ನಡೆಯುವ ಪ್ರಕ್ರಿಯೆಗಳೇನು ಅಂತ ಯೋಚನೆ ಮಾಡಿದರೆ ಕೇಳಿಸಿಕೊಂಡಾಗ ಮೈ ನವಿರೇಳುತ್ತದೆ. ಕರಾವಳಿ ಭಾಗದ ಪ್ರಸಿದ್ಧ ದೇಗುಲಗಳಲ್ಲಿ ಒಂದು ಶ್ರೀ ಕ್ಷೇತ್ರ DHARMASTHALA. ಶ್ರೀ ಕ್ಷೇತ್ರ ಧರ್ಮಸ್ಥಳವೆಂದರೆ ಧರೆಗಿಳಿದಂತಹ ಕೈಲಾಸ, ಅದು ಮಂಜುನಾಥನ ನೆಲೆಬೀಡು. ಪರಮೇಶ್ವರನ ಆಜ್ಞೆಯಂತೆ ಧರ್ಮ ಸಂಸ್ಥಾಪನೆಗಾಗಿ ಧರೆಗಿಳಿದಂತಹ ಧರ್ಮದೇವತೆಗಳು ಸ್ವಾಮಿ ಮಂಜುನಾಥನನ್ನು ಪ್ರಾರ್ಥಿಸಿ ನೆಲೆಗೊಳಿಸಿದಂತಹ ಪುಣ್ಯಭೂಮಿ DHARMASTHALA. ಈ ಧರ್ಮಸ್ಥಳಕ್ಕೆ ಅದರದ್ದೇ ಆದಂತಹ ವೈಭವದ ಹಿನ್ನೆಲೆ ಇದೆ. ಅಲ್ಲಿನ ಸಾಂಪ್ರದಾಯಿಕ ಕಟ್ಟುಕಟ್ಟಳೆಗಳಿವೆ. ಇದರ ಆಧಾರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮದೇವತೆಗಳಿಂದ ನಿರ್ದೇಶಿಸಲ್ಪಟ್ಟಂತಹ ಚತುರ್ದಾನ ಪರಂಪರೆಯನ್ನು ಮುನ್ನಡೆಸುವುದಕ್ಕೆ ಅಧಿಕಾರವನ್ನು ವಹಿಸಿಕೊಳ್ಳುವವರನ್ನು ಹೆಗ್ಗಡೆಯವರು ಅಂತ ಕರೀತಾರೆ. ಹೆಗ್ಗಡೆಯವರನ್ನು ಆಯ್ಕೆ ಮಾಡುವವರು ಧರ್ಮದೇವತೆಗಳೇ. ಶ್ರೀ ಕ್ಷೇತ್ರದ ಮಂಜುನಾಥ ಸ್ವಾಮಿಯ ಮತ್ತು ಧರ್ಮದೇವತೆಗಳ ಪ್ರತಿನಿಧಿಯಾಗಿ ಧರ್ಮಪೀಠಾರೂಢರಾಗಿ ಕ್ಷೇತ್ರದ ಪದ್ಧತಿಯನ್ನು ಅನೂಚಾನವಾಗಿ ಮುಂದುವರಿಸಿಕೊಂಡು ಹೋಗುವ ದೊಡ್ಡ ಜವಾಬ್ದಾರಿ ಹೊತ್ತಂತಹ ಹೆಗ್ಗಡೆಯ ಸ್ಥಾನ ಈವರೆಗೆ 21 ಮಂದಿ ಧರ್ಮಾಧಿಕಾರಿಗಳನ್ನು ಕಂಡಿದೆ. ತನ್ನ 20ರ ಹರೆಯದಲ್ಲಿ 21ನೆಯ ಧರ್ಮಾಧಿಕಾರಿಗಳಾಗಿ ಪೀಠಸ್ಥರಾದವರು ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು. 1968 ಅಕ್ಟೋಬರ್ 24ನೇ ತಾರೀಕು ಏರು ಯೌವನದ ಹುಡುಗ ವೀರೇಂದ್ರ ಕುಮಾರರು ವೀರೇಂದ್ರ ಹೆಗ್ಗಡೆಯವರಾಗಿ ಲೋಕದಲ್ಲಿ ತೆರೆದುಕೊಂಡಂತಹ ಪುಣ್ಯ ದಿನ ಅದು. ತನ್ನ 20ನೇ ವಯಸ್ಸಿಗೆ 21ನೆಯ ಧರ್ಮಾಧಿಕಾರಿಗಳಾಗಿ ಹೆಗ್ಗಡೆಯವರು ಪಟ್ಟಾಭಿಷಿಕ್ತರಾಗುತ್ತಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಪೀಠ ಅದು ಯಾವುದೇ ಜನಬಲ ಧನಬಲದಿಂದ ಒಲಿಯುವಂಥದ್ದಲ್ಲ, ಅದು ಕೇವಲ ದೈವಬಲದಿಂದಷ್ಟೇ ಸಿದ್ಧಿಸುವಂಥದ್ದು. ಕಾರಣ, ಆ ಪೀಠದಲ್ಲಿ ಯಾರು ಆರೂಢರಾಗಬೇಕು, ಯಾರು ತಮ್ಮದಾದಂತಹ ಆದೇಶವನ್ನು ಪಾಲಿಸಬೇಕು ಅಂತ ಸಂಕಲ್ಪಿಸುವವರೇ ಧರ್ಮದೇವತೆಗಳು ಮತ್ತು ಮಂಜುನಾಥ ಸ್ವಾಮಿ. ಧರ್ಮದೇವತೆಗಳೇ ಆಯ್ಕೆ ಮಾಡಿ ಪೂಜ್ಯ ಹೆಗ್ಗಡೆಯವರನ್ನು ಪೀಠದಲ್ಲಿ ಕುಳ್ಳಿರಿಸಿ ಇವತ್ತಿಗೆ 58 ವರ್ಷಗಳು ಸಂದವು. ಇವತ್ತು ನಮಗೆಲ್ಲ ಪಟ್ಟಾಭಿಷೇಕ ವರ್ಧಂತಿಯ ಸಂಭ್ರಮ ಸಡಗರ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಹೆಗ್ಗಡೆಯವರಿಗೆ ಅವರದ್ದೇ ಆದಂತಹ ಕಟ್ಟುಕಟ್ಟಳೆಗಳಿವೆ. ಅದನ್ನು ಮೀರಿ ಅವರೂ ನಡೆಯುವಂತಿಲ್ಲ. ಆದ್ದರಿಂದಲೇ ಧರ್ಮದೇವತೆಗಳ ಆಣತಿಯನ್ನು ಶಿರಸ ವಹಿಸಿ ಪಾಲಿಸುವಂತಹ ಹೆಗ್ಗಡೆಯವರ ಬಾಯಿಂದ ಬರುವ ಮಾತುಗಳು ಅವು ಮಂಜುನಾಥನ ಮಾತುಗಳೆಂದೇ ಲೋಕದಲ್ಲಿ ಖ್ಯಾತವಾದವು. ಹೆಗ್ಗಡೆಯವರೇ ಹೇಳುವಂತೆ, ನಮ್ಮದೇನಿಲ್ಲ, ನಮ್ಮೊಳಗಿದ್ದು ನಡೆಸಬಲ್ಲ ಸ್ವಾಮಿಯ ಮತ್ತು ಧರ್ಮದೇವತೆಗಳ ಅನುಗ್ರಹವಷ್ಟೇ ಎನ್ನುತ್ತಾರೆ ಹೆಗ್ಗಡೆಯವರು. ಈ ನೆಲೆಯಿಂದ ಹೆಗ್ಗಡೆಯವರ ಪಟ್ಟಾಭಿಷೇಕದ ಈ ಶುಭಾವಸರದಲ್ಲಿ ಆ ಧರ್ಮಪೀಠವನ್ನು ಏರುವ ಕಾಲಕ್ಕೆ ನಡೆಯುವ ಪ್ರಕ್ರಿಯೆಗಳೇನು ಅಂತ ಯೋಚನೆ ಮಾಡಿದರೆ ಕೇಳಿಸಿಕೊಂಡಾಗ ಮೈ ನವಿರೇಳುತ್ತದೆ. ಶ್ರೀ ಮಂಜುನಾಥ ಸ್ವಾಮಿಯ ಪರಮಾನುಗ್ರಹದೊಂದಿಗೆ ಧರ್ಮದೇವತೆಗಳು ಆಯ್ಕೆ ಮಾಡಿದಂತಹ ವ್ಯಕ್ತಿಯನ್ನು ಧರ್ಮದೇವತೆಗಳ ತೂಗುಮಂಚದಲ್ಲಿ ಕುಳ್ಳಿರಿಸಿ ಮೊತ್ತ ಮೊದಲಿಗೆ ಮುದ್ರೆಯುಂಗುರವನ್ನು ಪಟ್ಟದ ಕತ್ತಿಯನ್ನು ಕೊಟ್ಟು ಹೆಗ್ಗಡೆ ಎಂದು ಸಂಬೋಧಿಸುವವರೇ ಧರ್ಮದೇವತೆಗಳು. ಆ ಬಳಿಕ ಕ್ಷೇತ್ರ ವಿಧಿಯಂತೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆದು ಲೋಕದಲ್ಲಿ ಅವರು ಹೆಗ್ಗಡೆಯವರು ಎಂದು ಖ್ಯಾತರಾಗುತ್ತಾರೆ. ಯಾರು ಆ ಹೆಗ್ಗಡೆ ಪಟ್ಟವನ್ನು ಅಲಂಕರಿಸ್ತಾರೋ ಅವರು ಶ್ರೀ ಕ್ಷೇತ್ರ ಪರಂಪರೆಯ ಅನ್ನ, ಅಕ್ಷರ, ಅಭಯ, ಔಷಧ ಅನ್ನುವಂತಹ ಚತುರ್ದಾನ ಪರಂಪರೆಯನ್ನು ನಿರಂತರವಾಗಿ ಮುನ್ನಡೆಸಿಕೊಂಡು ಬರಬೇಕಾಗ್ತದೆ. ಈಗಿನ ಧರ್ಮಸ್ಥಳವೆಂದರೆ ಆಗಿನ ಕುಡುಮಪುರ, ಅಲ್ಲಿನ ನೆಲ್ಯಾಡಿ ಬೀಡು. ಹೆಗ್ಗಡೆ ದಂಪತಿಗಳ ಭಕ್ತಿಗೊಲಿದು ಅವರ ಧರ್ಮ ಕಾರ್ಯಗಳನ್ನು ಮೆಚ್ಚಿ ನೆಲ್ಯಾಡಿ ಬೀಡಿನಲ್ಲಿ ಧರ್ಮದೇವತೆಗಳು ನೆಲೆ ನಿಂತರು. ಮಾತ್ರವಲ್ಲ, ನಿಮಗಾಗಿ ಬೇರೆ ಆಲಯವನ್ನು ನಿರ್ಮಿಸಿಕೊಳ್ಳಿ ಅನ್ನುವ ಆದೇಶದೊಂದಿಗೆ ಧರ್ಮದೇವತೆಗಳು ನೆಲ್ಯಾಡಿ ಬೀಡಿನಲ್ಲಿ ನೆಲೆಗೊಳ್ಳುತ್ತಾರೆ. ಇಂದಿಗೂ ಕೂಡ ಶ್ರೀ ಕ್ಷೇತ್ರದ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತಹ ಹೆಗ್ಗಡೆಯವರು ನೆಲ್ಯಾಡಿ ಬೀಡಿಗೆ ಹೋಗಿ ಅಲ್ಲೇ ಮಿಂದು ಶುಚಿರ್ಭೂತರಾಗಿ ಧರ್ಮದೇವತೆಗಳನ್ನು ಪ್ರಾರ್ಥಿಸಿ ಸತ್ಕರ್ಮಗಳಲ್ಲಿ ಭಾಗವಹಿಸ್ತಾರೆ. ಆ ಧರ್ಮದೇವತೆಗಳ ವೈಭವದ ಉತ್ಸವವೇ ನಡಾವಳಿ ಎಂಬ ಹೆಸರಿಂದ ಕರೆಯಲ್ಪಡುತ್ತದೆ. ಅಂತಹ ಪುಣ್ಯತಮ ಕಾಯಕಗಳನ್ನು ನಿರ್ವಹಿಸುವ ಮಹೋನ್ನತ ಜವಾಬ್ದಾರಿ ಪೂಜ್ಯ ಹೆಗ್ಗಡೆಯವರದ್ದೇ. ಮಾತ್ರವಲ್ಲ, ಕ್ಷೇತ್ರದ ಚತುರ್ದಾನ ಪರಂಪರೆಯನ್ನು ಮುನ್ನಡೆಸುವಂತೆ ತಾವು ನಿಯಮಿಸಿರುವಂತಹ ಹೆಗ್ಗಡೆಯವರನ್ನು ತಿಂಗಳಿಗೊಂದಾವರ್ತಿ ಧರ್ಮದೇವತೆಗಳು ಬದಿನಡೆ ಬೆಟ್ಟದಲ್ಲಿ ಪ್ರಶ್ನಿಸ್ತಾರೆ. ಅವರು ಮಾಡುವ ಕರ್ತವ್ಯಗಳ ಬಗೆಗೆ ಎಚ್ಚರಿಸ್ತಾರೆ. ಹೆಗ್ಗಡೆಯವರನ್ನು ಕರೆದು ಕಿವಿಗೊಟ್ಟು ಕೇಳುವಂತೆ ಹೇಳುತ್ತಾರೆ, ಧರ್ಮ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಿ, ಧರ್ಮ ತಪ್ಪಿದಿರಾದರೆ ಕಡಿದ ಶಬ್ದ ಕೇಳಿಸದು ಬಿದ್ದ ಶಬ್ದ ಕೇಳಿಸಬಹುದು ಅನ್ನುವ ಎಚ್ಚರಿಕೆಯ ಮಾತುಗಳನ್ನು ಹೇಳುವ ಧರ್ಮದೇವತೆಗಳೇ ಧರ್ಮ ಮಾರ್ಗದಲ್ಲಿ ನಡೆದರೆ ನಿಮ್ಮನ್ನು ಮಗುವಿನಂತೆ ಸಲಹುತ್ತೇವೆ, ನಿಮ್ಮ ಕೀರ್ತಿಯನ್ನು ದಿಗಂತವ್ಯಾಪಿಯಾಗಿ ಪಸರಿಸ್ತೇವೆ ಅನ್ನುವ ಅಭಯದ ಮಾತುಗಳನ್ನು ಹೇಳುತ್ತಾರೆ. ಇಂತಹ ಧರ್ಮದೇವತೆಗಳ ಅಭಯದ ಮಾತುಗಳಿಗೆ ಹೆಗ್ಗಡೆಯವರು ಕಿವಿಗೊಟ್ಟು ಸಾಗಿ ಬಂದದ್ದು 58 ವರ್ಷಗಳ ಕಾಲ. ಹೆಗ್ಗಡೆಯವರು ಇಡುವ ಮುಂಡಾಸಿದೆಯಲ್ಲ, ಅದು ಧರ್ಮದೇವತೆಗಳು ಅನುಗ್ರಹಿಸಿದ್ದು, ಕ್ಷೇತ್ರದ ಹೊಣೆಗಾರಿಕೆಯನ್ನು ಹೊತ್ತಿರುವ ಸಂಕೇತವೂ ಹೌದು. ಆದ್ದರಿಂದಲೇ ಆ ಮುಂಡಾಸಿಗೆ ಒಂದು ಪಾವಿತ್ರ್ಯವಿದೆ, ಅದಕ್ಕೊಂದು ದೈವತ್ವ ಇದೆ, ಅದಕ್ಕೊಂದು ಭವ್ಯ ಇತಿಹಾಸವಿದೆ. ಶ್ರೀ ಕ್ಷೇತ್ರದಲ್ಲಿ ಧರ್ಮದೇವತೆಗಳು ಅಂಗೀಕರಿಸಲ್ಪಟ್ಟ ವ್ಯಕ್ತಿಯೋರ್ವರೇ ಧರ್ಮಾಧಿಕಾರಿಗಳೆಂದು ಹೆಗ್ಗಡೆಯವರೆಂದು ಸಂಬೋಧಿಸಲ್ಪಡುತ್ತಾರೆ ಹೊರತು ಅನ್ಯರಿಗೆ ಆ ಉಪಾಧಿಗಳಿಲ್ಲ. ಭಕ್ತರ ಮೊರೆಯನ್ನು ಕೇಳಿ ಗರ್ಭಗುಡಿಯ ಮಂಜುನಾಥ ಮಾತನಾಡುವುದಿಲ್ಲ. ಆದರೆ ತನ್ನ ಮಾತುಗಳನ್ನು ಹೆಗ್ಗಡೆಯವರ ಮೂಲಕ ಆಡಿಸಿ ಲೋಕಕ್ಕೆ ಅನುಗ್ರಹವನ್ನು ಮಾಡಿಸಿರುವುದರಿಂದಲೇ ಹೆಗ್ಗಡೆಯವರನ್ನು ಮಾತನಾಡುವ ಮಂಜುನಾಥ ಎಂದು ಕರೆದರು. ಮಾತ್ರವಲ್ಲ, ಇಂದಿಗೂ ಹೆಗ್ಗಡೆಯವರು ಹೋಗಿ ಬರುವಲ್ಲೆಲ್ಲ ಅಣ್ಣಪ್ಪ ಸ್ವಾಮಿ ಬೆಂಗಾವಲಾಗಿ ನಿಲ್ತಾರೆ, ಧರ್ಮದೇವತೆಗಳು ಅವರ ಜೊತೆಗೆ ಸಂಚರಿಸ್ತಾರೆ ಅನ್ನುವ ನಂಬಿಕೆ ಇದೆ. ಆ ಕಾರಣಕ್ಕೆ ಹೆಗ್ಗಡೆಯವರು ಬಂದರೆ ಶ್ರೀ ಕ್ಷೇತ್ರದ ಅಣ್ಣಪ್ಪ ಸ್ವಾಮಿಯ ಧರ್ಮದೇವತೆಗಳ ಪರಮಾನುಗ್ರಹ ನಮಗಾಯಿತು ಅನ್ನುವ ಭಾವವನ್ನು ಹೊಂದಿರುವ ಆಸ್ತಿಕ ಪರಂಪರೆ ನಮ್ಮದು. ನಾವು ನಂಬಬೇಕು, ನಂಬಿಕೊಂಡು ಬಂದಿದ್ದೇವೆ. ನಮ್ಮ ಮಕ್ಕಳಿಗೂ ತಿಳಿ ಹೇಳಬೇಕು. ಯಾಕೆಂದರೆ ಈ ನೆಲದ ಭವಿಷ್ಯದ ಕುಡಿಗಳವರು. ಶ್ರೀ ಕ್ಷೇತ್ರ DHARMASTHALA, ಅಲ್ಲಿನ ಧರ್ಮಾಧಿಕಾರಿ ಪೀಠ, ಅಲ್ಲಿರುವ ದೇವತಾ ಸಾನ್ನಿಧ್ಯಗಳು, ಅಲ್ಲಿನ ವಿಶಿಷ್ಟವಾದಂತಹ ಸೇವಾ ಕಾರ್ಯಗಳು, ಕ್ಷೇತ್ರವೊಂದು ಮಾಡಬಹುದಾದಂತಹ ಸಾಮಾಜಿಕ ಕಾರ್ಯಗಳು, ಹೀಗೆ ಹಲವು ಆಯಾಮಗಳಲ್ಲಿ ಶ್ರೀ ಕ್ಷೇತ್ರ DHARMASTHALA ತೆರೆದುಕೊಂಡಿದೆ. ಅಂತಹ ಕ್ಷೇತ್ರದ ಧರ್ಮಾಧಿಕಾರಿ ಪೀಠವನ್ನು ಅಲಂಕರಿಸಿದ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಸಾಗಿ ಬಂದ ದೂರ 58 ವರ್ಷಗಳು. 58 75 ಆಗಲಿ, 75 100 ಆಗಲಿ, ಪೂಜ್ಯ ಹೆಗ್ಗಡೆಯವರು ಧರ್ಮಪೀಠಸ್ಥರಾಗಿ ನಿರಂತರ ಈ ಸಮಾಜವನ್ನು ಮುನ್ನಡೆಸುವಂತಾಗಲಿ ಅಂತ ಕ್ಷೇತ್ರ ದೇವತೆಗಳಲ್ಲಿ ಪ್ರಾರ್ಥಿಸೋಣ, ಲೋಕಕ್ಕೆ ಮಂಗಲವನ್ನು ಬೇಡೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.